ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡ ಸಾಹೇಬ್ರೆ ಕೋಲಾರ ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳೇ ಆರು ತಾಲೂಕಿನ ತಾಲೂಕು ದಂಡಾಧಿಕಾರಿಗಳೇ ಕೋಲಾರ ಜಿಲ್ಲೆಯ ರೈತರು ನಿಮಗೆ ಏನು ಪಾಪ ಮಾಡಿದ್ದಾರೆ ಇದನ್ನ ನಾನು ಕೂಲಂಕುಶವಾಗಿ ನಿಮ್ಮಲ್ಲಿ ಆರೋಪ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಇವತ್ತು ಮುಂಗಾರು ಬಳೆಯ ಆರುಭಟ್ಟಕ್ಕೆ ರೈತರ ಬೆಳೆಗಳು ಸಮರ್ಪಕವಾಗಿ ರಾಜಕಾಲುವೆಗಳಿಲ್ಲದೆ ಮತ್ತು ಆ ಒಂದು ಬೆಳೆದಿರಂಥ ಬೆಳೆಯನ್ನು ಮಾರುಕಟ್ಟೆಗೆ ಸಾಗಿಸಲು ಆ ಒತ್ತುವರಿ ಆಗಿರುವ ಬಂಡಿದಾರಿಗಳನ್ನು ದಾರಿಗಳನ್ನು ಒತ್ತುವರಿ ತೆರವುಗೊಳಿಸದೆ ಭೂಗಲ್ಲರ ಕಪಿಮುಷ್ಟಿಯಲ್ಲಿರುವಂತಹ ಈ ಒಂದು ಬಂಡಿದಾರಿ ಮತ್ತು ಸ್ಮಶಾನಧಾರಿಗಳಿಗೆ ರಾಜಕಾಲುವೆಗಳು ಒತ್ತುವರಿಗೆ ಯಾವಾಗ ಮುಕ್ತಿ ಕೊಡ್ತೀರಾ ಕಂದಾಯ ಅಧಿಕಾರಿಗಳೇ ನಿಮ್ಮ ಕಚೇರಿಗಳನ್ನು ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಒತ್ತುವರಿ ಆಗಿರುವಂತಹ ಈ ಒಂದು ಬಂಡಿದಾರಿಗಳಿಗೆ ಮುಕ್ತಿ ಯಾವಾಗ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಯಾಕಂದ್ರೆ ಇವತ್ತು ಹದಗೆಟ್ಟಿರುವ ಈ ಒಂದು ಒತ್ತುವರಿ ಆಗಿರುವ ಬಂಡಿ ದಾರಿಯಲ್ಲಿ ನಾವು ಕೂತ್ಕೊಂಡು ಇವತ್ತು ನಿಮಗೆ ವಿಡಿಯೋ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ ಅಲ್ಲ ಸ್ವಾಮಿ ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಬೆಳೆ ಬೆಳೆದು ಆ ಬೆಳೆ ಉತ್ತಮವಾಗಿ ಬಂದಿದ್ರು ಸಹ ಆ ರೋಗಗಳಿಂದ ಅವುಗಳನ್ನು ರಕ್ಷಣೆ ಮಾಡಿಕೊಂಡು ಮಾರುಕಟ್ಟೆಯಲ್ಲಿ ಏನೋ ಒಂದು ಹತ್ತು ರೂಪಾಯಿ ಬೆಲೆ ಇದೆ ಅದನ್ನ ನಾವು ಹೋಗಿ ಹಾಕೋಣ ನಾವು ಪಾಠ ಈ ಕಡೆ ರಸ್ತೆ ರಸ್ತೆಲಿಲ್ಲ ಅದನ್ನ ಎತ್ಕೊಂಡೋಗಿ ಹಾಕಬಾರ ಕೂಲಿ ಕಾರ್ಮಿಕರು ಬರಲ್ಲ ಏ ದೂರ ಇದಪ್ಪ ನಾವು ಬರಲ್ಲ ಅಂತಾರೆ ಈ ಒಂದು ಜಿಲ್ಲಾದ್ಯಂತ ಒತ್ತುವರಾಗಿರುವ ರಾಜಕಾಲುವೆಗಳು ಬಂಡಿದಾರಿ ಮತ್ತು ಸ್ಮಶಾನದಿ ಮುಕ್ತಿ ಯಾವಾಗ ಕೊಡ್ತೀರಾ ಬೆಂಗಳೂರು ಭೂಗಳ್ಳರ ಕಪಿ ಮಿಶ್ರಿಂದ ಯಾವಾಗ ಅದಕ್ಕೆ ಮುಕ್ತಿ ಕೊಡ್ತೀರಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನಾವು ಮನವಿ ಕೊಟ್ಟರು ಸಹ ಆ ಮನವಿಯನ್ನು ಸಮರ್ಪಕವಾಗಿ ಸ್ಪಂದಿಸ್ತಾ ಇಲ್ಲ ಗ್ರಾಮೀಣ ಸೇವೆ ಮಾಡಬೇಕಾದಂತಹ ಕೆಲವು ಆರ್ ಐ ವಿ ಎಗಳು ರಿಯಲ್ ಎಸ್ಟೇಟ್ ಉದ್ಯಮಿಗಳಲ್ಲಿ ಶಾಮೀಲಾಗಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ರಿಯಲ್ ಎಸ್ಟೇಟ್ ಮಾಡಿಕೊಳ್ಳುವ ಮುಖಾಂತರ ಗ್ರಾಮೀಣ ಪ್ರದೇಶಗಳನ್ನು ಮರೆತು ನಗರದ ಪ್ರತಿಷ್ಠಿತ ಒಂದು ಬಡಾವಣೆಗಳಲ್ಲಿ ರೂಮ್ಗಳನ್ನು ಮಾಡಿಕೊಳ್ಳುವ ಮುಖಾಂತರ ಅವರು ಬರೀ ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯವರ ಜೊತೆ ಮಾತ್ರ ಶಾಮೀಲಾಗ್ತಾರೆ ಬಡವರು ಏನಾದ್ರು ಕೆಲಸ ಸ್ವಾಮಿ ನಮ್ಮ ದೊತ್ತುವರಿಯಾಗಿ ಅಂತ ಬಂದರೆ ದಲ್ಲಾಳಿಗೆ ಮುಖಾಂತರ ಹೋಗುವ ಬರ್ತಾನೋ ಯಾವುದೇ ರೀತಿಯ ರೈತರಿಗೆ ಸಮಸ್ಯೆ ಇಲ್ಲ ಮಾನ್ಯ ರೈತ ಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿ ಸಾಹೇಬ್ರಿಗೆ ನಾವು ಕೈ ಮುಗಿದು ಬೇರ್ಕೊಂತ ಇದೀವಿ ಕೋಲಾರ ಜಿಲ್ಲಾದ್ಯಂತ ಭೂಗಳ್ಳರ ಕಪ್ಪಿ ಮುಷ್ಠಿಯಲ್ಲಿ ನಾವು ಒತ್ತಿರಾಗಿರುವ ರಾಜಕಾಲುವೆಗಳು ಬಂಡಿದಾರಿ ಸ್ಮಶಾನ ದಾರಿಗಳಿಗೆ ಮುಕ್ತಿ ಕೊಡಲು ಒಂದು ವಿಶೇಷವಾದ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಬೇಕು ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಬೆಳೆಗಳನ್ನು ಮಾರುಕಟ್ಟೆಗೆ ಸಾಕ ಸಾಗಿಸಲು ಮುಕ್ತವಾದ ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಮುಂಗಾರು ಮಳೆ ನೀರಿನಿಂದ ರೈತರ ಬೆಳೆ ಮತ್ತು ಅವರ ಜೀವವನ್ನು ಉಳಿಸಬೇಕೆಂತೇಳಿ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೈ ಮುಗಿದು ಬೇಡಿಕೊಳ್ಳುವ ಮುಖಾಂತರ ಈ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳನ್ನು ಮರುತಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದಿ ಮನೆಯವರೆಲ್ಲ ಮನವಿ ಮಾಡ್ತಾ ಇದ್ದೀನಿ